ಮಾಜಿ ಮುಖ್ಯಮಂತ್ರಿ jagadish shettar ಅವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಉತ್ಸಾಹವನ್ನ congress ಅವರನ್ನ ಸಚಿವರನ್ನಾಗಿ ಮಾಡಲು ತೋರಲಿಲ್ಲ. congress ಹೇಗೆ ಮೋಸ ಮಾಡುತ್ತದೆ ಎಂಬುದಕ್ಕೆ jagadish shettar ಅವರೇ ಸಾಕ್ಷಿ. ಶೆಟ್ಟರ್ cm ಆಗಿ ರಾಜ್ಯದಲ್ಲಿ 1.25 ವರ್ಷ ಸಮರ್ಥವಾಗಿ ಕೆಲಸ ಮಾಡಿದವರು, ವಿಪಕ್ಷ ನಾಯಕರಾಗಿದ್ದವರು. ಅವರಿಗೆ congress ಹೇಗೆ ಮೋಸ ಮಾಡುತ್ತದೆ ಎನ್ನುವುದಕ್ಕೆ ಇದೇ ಉದಾಹರಣೆ. ಹಾಸನದಲ್ಲಿ jds ವರಿಷ್ಠ, ಮಾಜಿ ಪ್ರಧಾನಿ, ರಾಜಕೀಯ ಮುತ್ಸದ್ದಿ hd devegowda ಅವರು ಕೊಟ್ಟಂತಹ ಹೇಳಿಕೆ ಇದು. jagadish shettar ಅವರಿಗೆ congress ಮೋಸವನ್ನ ಮಾಡಿದೆ ಎನ್ನುವಂಥದ್ದು ರಾಜಕೀಯ ಮುತ್ಸದ್ದಿ ದೇವೇಗೌಡ ಅವರು ಮಾಡಿರುವಂತಹ ಗಂಭೀರವಾದಂತಹ ಆರೋಪ. ಕೇವಲ 10 ತಿಂಗಳವರೆಗಷ್ಟೇ congress ನಲ್ಲಿದ್ದು congress ನಿಂದಲೇ 8 ತಿಂಗಳು MLC ಆಗಿ ಈಗ bjpಗೆ ವಾಪಸ್ಸಾಗಿರುವ ಶೆಟ್ಟರ್ ಅವರ ಬಗ್ಗೆ ದೇವೇಗೌಡರ ಕರುಣೆ ಮತ್ತು ಅನುಕಂಪ ಮತ್ತು ಆ ಅನುಕಂಪದ ನೆಲೆಯಲ್ಲಿ, ಆ ಅನುಕಂಪದ ನೆಪದಲ್ಲಿ congress ನ ಮೇಲೆ ದೇವೇಗೌಡರು ನಂಬಿಕೆ ದ್ರೋಹದ ಆರೋಪ ಮಾಡಿದ್ದನ್ನ ನೋಡಿದ್ರೆ ಅಚ್ಚರಿಯಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ದೇವೇಗೌಡರ ಸ್ಟೇಟ್ಮೆಂಟ್ ಅನ್ನೇ ಆಧಾರವಾಗಿಟ್ಕೊಂಡ್ರೆ ನಿಜಕ್ಕೂ ಮೋಸ ಆಗಿದ್ದು cmibrahim ಅವರಿಗೆ. ಮಾಜಿ ಪ್ರಧಾನಿಗಳು, ರಾಜಕೀಯ ಮುತ್ಸದ್ದಿ ದೇವೇಗೌಡರ ನಿಜವಾದ ಅನುಕಂಪ ಮತ್ತು ಕರುಣೆ ಇರಬೇಕಾಗಿದ್ದಂಥದ್ದು cmibrahim ಅವರ ಬಗ್ಗೆಯೇ ಹೊರತು jagadish shettar ಅವರ ಬಗ್ಗೆಯಲ್ಲ. ಕರ್ನಾಟಕ ವಿಧಾನಸಭಾ ಚುನಾವಣೆ ಘೋಷಣೆಗೂ ಒಂದು ವರ್ಷ ಮೊದಲು, ಅಂದ್ರೆ ಮಾರ್ಚ್ 2022ರಲ್ಲಿ cmibrahim congress ನ ಪ್ರಾಥಮಿಕ ಸದಸ್ಯತ್ವಕ್ಕೆ ಮತ್ತು congress ನಿಂದ MLC ಆಗಿದ್ದ ಕಾರಣ MLC ಸ್ಥಾನಕ್ಕೆ ರಾಜೀನಾಮೆ ನೀಡಿ jds ಅನ್ನು ಸೇರಿದ್ರು. ಇಬ್ರಾಹಿಂ ಅವರಿಗೆ ಸಚಿವರಾಗುವಂತ ಅವಕಾಶ ಕೂಡ ಇತ್ತು. ಒಂದು ವೇಳೆ congress ನಲ್ಲಿ ಇದ್ದಿದ್ರೆ ಇಬ್ರಾಹಿಂ ಅವರು ಈ ವರ್ಷದ ಜೂನ್ವರೆಗೂ ಕೂಡ MLC ಆಗಿ ಮುಂದುವರಿತಾ ಇದ್ರು. ವಿಧಾನಸಭಾ ಚುನಾವಣೆಗೂ ಒಂದು ವರ್ಷ ಮೊದಲು congress ಗೆ ರಾಜೀನಾಮೆ ನೀಡಿ JDSಗೆ ಸೇರ್ಪಡೆಯಾದಂತಹ ಇಬ್ರಾಹಿಂ ಅವರು JDSನ ರಾಜ್ಯಾಧ್ಯಕ್ಷರಾದರು. ಅದನ್ನ ಬಿಟ್ರೆ JDSನ ರಾಜ್ಯಾಧ್ಯಕ್ಷ ಸ್ಥಾನ, ಆ ಸ್ಥಾನಕ್ಕೆ ಹೇಳಿಕೊಳ್ಳುವಂತಹ ಗೌರವ ಗತ್ತು ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಪಕ್ಷವೇ ದೇವೇಗೌಡರ ಕುಟುಂಬದ ಹಿಡಿತದಲ್ಲಿರುವಂತಹ ಸಂದರ್ಭದಲ್ಲಿ JDSನ ರಾಜ್ಯಾಧ್ಯಕ್ಷರನ್ನ ಪಕ್ಷದ ಸಾರಥಿ ಅಂತ ಕರೆದ್ರೂ ಕೂಡ ಲಗಾಮು ಎಲ್ಲವೂ ಕೂಡ ದೇವೇಗೌಡರ ಕುಟುಂಬದಲ್ಲೇ ಇರಬೇಕಾದ್ರೆ jds ರಾಜ್ಯಾಧ್ಯಕ್ಷರಾದ್ರೂ ಕೂಡ ಅದು ದೊಡ್ಡ ಗೌರವವೇನಲ್ಲ. ಸೊ ಇಬ್ರಾಹಿಂ ಅವರಿಗೆ JDSನ ರಾಜ್ಯಾಧ್ಯಕ್ಷ ಸ್ಥಾನದ ಗೌರವ ಸಿಕ್ಕಿದ್ದು ಬಿಟ್ಟರೆ ಇಬ್ರಾಹಿಂ ಅವರಿಗೆ JDSನಿಂದ ಸಿಕ್ಕಿದ್ದು ಏನೂ ಇಲ್ಲ.
ಇಬ್ರಾಹಿಂ ಅವರು JDSಗೆ ಬಂದ ನಂತರ 2022ರ ಜೂನ್ನಲ್ಲಿ ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಚುನಾವಣೆ ನಡೆಯಿತು. ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಇಬ್ರಾಹಿಂ ಅವರು ನಿರೀಕ್ಷೆಯನ್ನ ಮಾಡಿದ್ರು, Congress ನಲ್ಲಿ MLC ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದಿದ್ದೀನಿ, ನನ್ನನ್ನ ದೇವೇಗೌಡರು MLCಯನ್ನಾಗಿ ವಿಧಾನ ಪರಿಷತ್ ಕಳಿಸ್ತಾರೆ, ಆ ಮುಖಾಂತರ ಅಲ್ಪಸಂಖ್ಯಾತ ಸಮುದಾಯಕ್ಕೂ ಕೂಡ ಒಂದು ಸಂದೇಶವನ್ನು ರವಾನೆ ಮಾಡ್ತಾರೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಇಬ್ರಾಹಿಂ ಅವರಿದ್ರು. ಆದರೆ ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ಇಬ್ರಾಹಿಂ ಅವರನ್ನ ಯಾರು MLC ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು JDS ಅನ್ನ ಕಟ್ಟಲಿಕ್ಕೆ ಬಂದ್ರು ಅವರಿಗೆ ಆ ಸ್ಥಾನವನ್ನು ಕೊಡಲಿಲ್ಲ. ಅದೇ ವರ್ಷದ ಜುಲೈನಲ್ಲಿ, 2022ರ ಜುಲೈನಲ್ಲಿ ಕರ್ನಾಟಕ ವಿಧಾನಸಭೆಯಿಂದ ರಾಜ್ಯಸಭೆಗೆ ಚುನಾವಣೆ ನಡೆಯಿತು ಸಂಸದ ಸ್ಥಾನಕ್ಕೆ. ಆಗ್ಲೂ ಕೂಡ CM Ibrahim ಅವರು ಟಿಕೆಟ್ ನಿರೀಕ್ಷೆಯಲ್ಲಿದ್ರು, MLC ಸ್ಥಾನ ಸಿಕ್ಕಿಲ್ಲ, ಅಟ್ಲೀಸ್ಟ್ ರಾಜ್ಯಸಭಾ ಸಂಸದ ಸ್ಥಾನವನ್ನಾದ್ರೂ ಸಿಗುತ್ತೇನೋ ಅಂತೇಳಿ. ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಇಬ್ರು ಕೂಡ ಆಗ್ಲೂ ಕೂಡ ಮನಸ್ಸನ್ನ ಮಾಡಲಿಲ್ಲ. ಒಂದು ವೇಳೆ ಮನಸ್ಸು ಮಾಡಿದ್ದರೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು, ಇಬ್ರಾಹಿಂ ಅವರು ಇಷ್ಟೊತ್ತಿಗೆ ರಾಜ್ಯಸಭಾ ಸಂಸದರಾಗಿರ್ತಾ ಇದ್ರು, ಆದ್ರೆ ಕುಮಾರಸ್ವಾಮಿ ಅವರ ಹಠದ ಕಾರಣದಿಂದಾಗಿ ಅದರ ಲಾಭ ಆಗಿದ್ದು ಬಿಜೆಪಿಯ ಲೆಹರ್ ಸಿಂಗ್ ಅವರಿಗೆ. ಲೆಹರ್ ಸಿಂಗ್ ಅವರು ಅನಿರೀಕ್ಷಿತ ರೀತಿಯಲ್ಲಿ ರಾಜ್ಯಸಭಾ ಸಂಸದರಾಗಿ ಬಿಜೆಪಿಯಿಂದ ಗೆದ್ದು ಆಯ್ಕೆಯಾದರು. ಇದು ಒಂದು ಲೆಕ್ಕ, ಇಬ್ರಾಹಿಂ ಅವರ ಲೆಕ್ಕ. ಹಾಗೆ ನೋಡಿದ್ರೆ ದೇವೇಗೌಡರು Congress ನ ವಿರುದ್ಧ ಆರೋಪಗಳನ್ನ ಮಾಡಬಾರ್ದು ಅಂತ ಅನ್ಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, 2019ರ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರಲ್ಲಿ BJP ಅಭ್ಯರ್ಥಿಯ ವಿರುದ್ಧ ಸೋತಂತಹ ದೇವೇಗೌಡರು ಸಂಸದರಾಗಿರ್ಲಿಲ್ಲ. 2019ರ ಲೋಕಸಭಾ ಚುನಾವಣೆಯಲ್ಲಿ ಸೋತ್ರು ದೇವೇಗೌಡರು. 2020ರ ಜೂನ್ನಲ್ಲಿ, ಅಂದ್ರೆ ಒಂದು ವರ್ಷದ ಬಳಿಕ ಕರ್ನಾಟಕ ವಿಧಾನಸಭೆಯಿಂದ ರಾಜ್ಯಸಭೆಗೆ ಚುನಾವಣೆ ನಡೆಯಿತು. ಆ ಸಂದರ್ಭದಲ್ಲಿ ದೇವೇಗೌಡ ಅವರ ಬೆಂಬಲಕ್ಕೆ ನಿಂತಿದ್ದು ಇದೇ congress. ಯಾವ Congress ನ ವಿರುದ್ಧ ದೇವೇಗೌಡರು ಈಗ ಶೆಟ್ಟರ್ ಅವರಿಗೆ ನಂಬಿಕೆ ದ್ರೋಹ ಮಾಡಲಾಗಿದೆ ಎನ್ನುವಂತಹ ಆರೋಪವನ್ನು ಹೊರಿಸಿದ್ದ ಅದೇ congress ದೇವೇಗೌಡರ ಬೆಂಬಲಕ್ಕೆ ನಿಲ್ತು. 2020ರ ಜೂನ್ನಲ್ಲಿ ನಡೆದಂತಹ ರಾಜ್ಯಸಭಾ ಚುನಾವಣೆಯಲ್ಲಿ congress ತನ್ನ ಬಳಿಯಲ್ಲಿದ್ದಂತಹ ಹೆಚ್ಚುವರಿ ಮತಗಳನ್ನ ದೇವೇಗೌಡರಿಗೆ ಹಾಕುವುದರ ಮುಖಾಂತರ ದೇವೇಗೌಡ ಅವರು ರಾಜ್ಯಸಭೆಗೆ ಆಯ್ಕೆಯಾದರು. 2020ರಲ್ಲಿ. 2026ಕ್ಕೆ ದೇವೇಗೌಡರ ರಾಜ್ಯಸಭಾ ಸಂಸದ ಸ್ಥಾನದ ಅವಧಿ ಅಂತ್ಯ ಆಗುತ್ತೆ. 2020ರ ಜೂನ್ 8ನೇ ತಾರೀಕು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಒಂದು ಟ್ವೀಟ್ ಅನ್ನ ಮಾಡ್ತಾರೆ. Former PM HD Deve Gowda has decided to contest the Rajya Sabha elections at the request of the party legislators and Congress President Sonia Gandhi ji and several national leaders. ಅಂದರೆ JDSನ ಪಕ್ಷದ ಶಾಸಕರು ಮತ್ತು congress ನ ಸೋನಿಯಾ ಗಾಂಧಿ ಅವರ ಮನವಿಯ ಮೇರೆಗೆ ದೇವೇಗೌಡರು ರಾಜ್ಯಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದಾರೆ ಅಂತ ಹೇಳಿ ಜೂನ್ 8, 2020ರಲ್ಲಿ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನು ಕೊಡ್ತಾರೆ. ಆಗ ಸಮ್ಮಿಶ್ರ ಸರ್ಕಾರ ಬಿದ್ದು ಹೋಗಿತ್ತು ಕರ್ನಾಟಕದಲ್ಲಿ. ಕುಮಾರಸ್ವಾಮಿ ಅವರ ನೇತೃತ್ವದ congress JDSನ ಸಮ್ಮಿಶ್ರ ಸರ್ಕಾರ ಬಿದ್ದು ಹೋಗಿ ವರ್ಷಗಳಾಗ್ತಾ ಬಂದಿತ್ತು. ಆದರೂ ಕೂಡ congress ದೇವೇಗೌಡರ ಬೆಂಬಲಕ್ಕೆ ನಿಂತು ದೇವೇಗೌಡರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿ ಕಳುಹಿಸಿತು. ಆವಾಗ bjp ಇವರ ಬೆಂಬಲಕ್ಕೆ ಬಂದಿರಲಿಲ್ಲ, ದೇವೇಗೌಡರ ಬೆಂಬಲಕ್ಕೆ. ಕುಮಾರಸ್ವಾಮಿ ಅವರೇ ಹೇಳಿದ್ದಾರೆ ಟ್ವೀಟಲ್ಲಿ, ಸೋನಿಯಾ ಗಾಂಧಿ ಅವರ ಮನವಿಯ ಮೇರೆಗೆ ಅಂತ ಹೇಳಿ. ಇನ್ನು ಶೆಟ್ಟರ್ ವಿಚಾರಕ್ಕೆ ಬರೋದಾದ್ರೆ, ಶೆಟ್ಟರ್ ವಿಚಾರದಲ್ಲಿ congress ಶೆಟ್ಟರ್ ಅವರಿಗೆ ಅನ್ಯಾಯ ಮಾಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಶೆಟ್ಟರ್ ಅವರು congress ಗೆ ಸೇರ್ಪಡೆ ಆಗಿದ್ದೇ ವಿಧಾನಸಭಾ ಚುನಾವಣೆ ಅಥವಾ ಮತದಾನ ನಡೀಲಿಕ್ಕೆ 23 ದಿನಗಳ ಹಿಂದೆ. 23 ದಿನಗಳ ಹಿಂದೆ ಏಪ್ರಿಲ್ನಲ್ಲಿ ಜಾಯಿನ್ ಆಗಿದ್ದು ಶೆಟ್ಟರ್. ಮಾರ್ಚ್ 10ನೇ ತಾರೀಕು ಕರ್ನಾಟಕದಲ್ಲಿ ಮತದಾನ ನಡೆದಿತ್ತು, 13ನೇ ತಾರೀಕು ಫಲಿತಾಂಶ. ಸೊ ಪಕ್ಷ ಸಂಘಟನೆಯಲ್ಲಾಗ್ಲಿ ಶೆಟ್ಟರ್ ಅವರ ಕೊಡುಗೆ ಏನೂ ಇಲ್ಲ. ಪಾಯಿಂಟ್ ನಂಬರ್ 1. ಎರಡನೆಯದ್ದು, ಕೇವಲ 23 ದಿನದ ಹಿಂದೆ ಪಕ್ಷಕ್ಕೆ ಸೇರ್ಪಡೆಗೊಂಡಂತಹ ಶೆಟ್ಟರ್ ಅವರಿಗೆ congress ಟಿಕೆಟ್ ಅನ್ನು ನೀಡುತ್ತೆ ಹುಬ್ಬಳ್ಳಿ ಧಾರವಾಡ ವಿಧಾನಸಭಾ ಕ್ಷೇತ್ರದಲ್ಲಿ. ಆದ್ರೆ congress ಅಲೆ ಇತ್ತು, ಶೆಟ್ಟರ್ ಅವರ ವೈಯಕ್ತಿಕ ವರ್ಚಸ್ಸು ಬೇರೆ ಇತ್ತು. ದೀರ್ಘಕಾಲದಿಂದ ಶೆಟ್ಟರ್ ದೇವೇಗೌಡರು ಹೇಳಿದ ಹಾಗೆ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥವರು, ವಿರೋಧ ಪಕ್ಷದ ನಾಯಕರಾಗಿದ್ದಂಥವರು, ಜವಾಬ್ದಾರಿಯುತ ಸ್ಥಾನಗಳಿದ್ದಂತಹ ಶೆಟ್ಟರ್ ಅವರು ತಮ್ಮ ಕ್ಷೇತ್ರದಲ್ಲಿ congress ಅಲೆ ಮತ್ತು ತಮ್ಮ ವೈಯಕ್ತಿಕ ವರ್ಚಸ್ಸು ಎರಡನ್ನೂ ಕೂಡ ಎನ್ಕ್ಯಾಶ್ ಮಾಡ್ಕೊಂಡು ಗೆಲ್ಲಬೇಕಿತ್ತಲ್ಲ. ಬಟ್ ಶೆಟ್ಟರ್ ಅವರು ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ BL Santosh ಅವರ ಆಪ್ತ ಮಹೇಶ್ ತೆಂಗಿನಕಾಯಿ ಅವರ ಎದುರು ಬರೋಬ್ಬರಿ 35,000 ಮತಗಳ ಅಂತರದಿಂದ ಸೋತರು. Which is not small margin. 35,000 ವಿಧಾನಸಭಾ ಚುನಾವಣೆಯಲ್ಲಿ ಸೋಲಿನ ಅಂತರ ಅಂತ ಹೇಳಿದ್ರೆ ಸಣ್ಣ ಮಾರ್ಜಿನ್ ಅಲ್ಲ. 2014ರಲ್ಲಿ ಕರ್ನಾಟಕದಲ್ಲಿ modi ಅಲೆಯಲ್ಲೇ ಲೋಕಸಭಾ ಕ್ಷೇತ್ರಗಳಲ್ಲಿ ಕೆಲವು ಕಡೆ 30,000ಕ್ಕಿಂತ ಕಡಿಮೆ ಮತಗಳ ಅಂತರದಲ್ಲಿ ಗೆದ್ದು ಬಿಜೆಪಿಯ ಸಂಸದರಾದವರು ಇದ್ದಾರೆ ಲೋಕಸಭಾ ಚುನಾವಣೆಯಲ್ಲಿ 2014ರಲ್ಲಿ modi ಅಲೆಯಲ್ಲಿ.
30,000ಕ್ಕೂ ಕಡಿಮೆ ಮತಗಳ ಅಂತರದಿಂದ ಗೆದ್ದು ಸಂಸದರಾದವರಿದ್ದಾರೆ BJPಯಲ್ಲಿ. ಅಂಥದ್ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಶೆಟ್ಟರು ತಾವು ದೀರ್ಘಕಾಲದಿಂದ ಪ್ರತಿನಿಧಿಸ್ತಾ ಇದ್ದಂತಹ ಒಂದು ವಿಧಾನಸಭಾ ಕ್ಷೇತ್ರ ಜೊತೆಗೆ ರಾಜ್ಯದಲ್ಲಿದ್ದಂತಹ congress ಪರ ಅಲೆ ಎರಡನ್ನೂ ಎನ್ಕ್ಯಾಶ್ ಮಾಡ್ಕೊಳಕ್ಕಾಗದೆ 35,000ಕ್ಕೂ ಅಧಿಕ ಮತಗಳಿಂದ ಸೋಲ್ತಾರೆ ಶೆಟ್ಟರ್. ಮೇ 13ನೇ ತಾರೀಕು ಫಲಿತಾಂಶ ಬರುತ್ತೆ. ಮೇ 13ನೇ ತಾರೀಕು ಫಲಿತಾಂಶ ಬಂದ ಒಂದೇ ತಿಂಗಳ ಅಂತರದಲ್ಲಿ ಶೆಟ್ಟರ್ ಅವರನ್ನ MLC ಚುನಾವಣೆಗೆ congress ನಾಮಿನೇಟ್ ಮಾಡುತ್ತೆ. ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ನಡೆದಂತಹ ಚುನಾವಣೆ 1.5 ತಿಂಗಳ ಅಂತರದಲ್ಲಿ ಮತ್ತೆ ಶೆಟ್ಟರ್ ಅವರು ವಿಧಾನಸೌಧವನ್ನ ಪ್ರವೇಶ ಮಾಡ್ತಾರೆ. ವಿಧಾನಸಭೆ ಚುನಾವಣೆಯಲ್ಲಿ ಸೋತಂತಹ ಶೆಟ್ಟರ್ ಅವರು congress ತೋರಿದಂತಹ ಕರುಣೆ ಮತ್ತು ಅನುಕಂಪದ ಕಾರಣದಿಂದ ಕೇವಲ 1.5 ತಿಂಗಳಲ್ಲೇ ಮತ್ತೆ ವಿಧಾನಸೌಧವನ್ನ ಪ್ರವೇಶ ಮಾಡ್ತಾರೆ. ಆದ್ರೆ Congress ನಲ್ಲಿ ಇದ್ದಂತಹ MLC ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಧಾನಸಭಾ ಚುನಾವಣೆಗೂ ಒಂದು ವರ್ಷ ಮೊದಲು JDSಗೆ ಸೇರ್ಪಡೆಗೊಂಡು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರ ಜೊತೆಗೆ ರಾಜ್ಯಾದ್ಯಂತ ಓಡಾಡಿ ಪಕ್ಷವನ್ನ ಕಟ್ಟಲಿಕ್ಕೆ ಶ್ರಮ ಹಾಕಿದಂತಹ ಇಬ್ರಾಹಿಂ ಅವರಿಗೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಕೊಟ್ಟಂತಹ ಉಡುಗೊರೆ ಏನು? ದೇವೇಗೌಡರ ಮಗ ಕುಮಾರಸ್ವಾಮಿ ಅವರು BJPಯ ಪ್ರೀತಿಯ ಕಾರಣದಿಂದ BJPಯ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡ ಬಳಿಕ ಇಬ್ರಾಹಿಂ ಅವರನ್ನ ದೇವೇಗೌಡರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸ್ತಾರೆ. ತಮ್ಮ ಮಗ ಕುಮಾರಸ್ವಾಮಿಯವರನ್ನೇ ಮತ್ತೆ ಹಂಗಾಮಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ. ನವೆಂಬರ್ನಲ್ಲಿ ದೇವೇಗೌಡರು ಒಂದು ಕಾಲದ ತಮ್ಮ ಆಪ್ತ, Congress ನಲ್ಲಿದ್ದಂತಹ MLC ಸ್ಥಾನವನ್ನ ತಮಗೋಸ್ಕರ ಬಿಟ್ಟು ಬಂದಂತಹ ತಮ್ಮ ಆಪ್ತನನ್ನ ಪಕ್ಷದಿಂದಲೇ ಉಚ್ಚಾಟಿಸ್ತಾರೆ, ಪಕ್ಷದಿಂದಲೇ ಉಚ್ಚಾಟನೆ ಮಾಡ್ತಾರೆ. ಹಾಗಾದ್ರೆ ಮೋಸ ಆಗಿದ್ದು ಯಾರಿಗೆ? CM Ibrahim ಅವ್ರಿಗೋ ಅಥವಾ jagadish shettar ಅವರಿಗೋ? ಅಥವಾ ಮೋಸ ಮಾಡಿದ್ದು ಯಾರು? congress ಶೆಟ್ಟರಿಗೆ ಮೋಸ ಮಾಡ್ತೋ ಅಥವಾ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಇವರಿಬ್ಬರು ತಮ್ಮನ್ನ ನಂಬಿ ಬಂದಂತಹ ಇಬ್ರಾಹಿಂ ಅವರಿಗೆ ಮೋಸ ಮಾಡಿದ್ರು? ಇಷ್ಟು ವೃತ್ತಾಂತಗಳನ್ನ ಹೇಳಿದ ಬಳಿಕ ಜನಕ್ಕೂ ಅರ್ಥ ಆಗಿರುತ್ತೆ ಯಾರು ಯಾರಿಗೆ ಮೋಸ ಮಾಡಿದ್ರು, ಯಾರು ಮೋಸ ಹೋದ್ರು ಅಂತ.